ನಮಸ್ಕಾರ. ಶಿವಪಾರ್ವತಿಯ ಒಂದು ಆರತಿ ಹಾಡು. ಈ ದಿವಸ ಗೌರಿಯ ದಿನದಂದು ಕೂಡ ಈ ಆರತಿ ಹಾಡನ್ನು ಹಾಡ್ಬೋದು. ತುಂಬ ಸುಂದರವಾಗಿರ್ತಕ್ಕಂಥ ಈ ಹಾಡನ್ನು ಕೇಳಿ ನೀವು ಕಲಿತು ಹಾಡಿ. ಶಚಿ ಬೆಳಗಿದಳು ಆರತಿಯ ಮನದಿ ಸ್ತುತಿಸೂತ ಶಿವಪಾರ್ವತಿಯ. ಶಚಿ ಬೆಳಗಿದಳು ಆರತಿಯ ಮನದಿ ಸ್ತುತಿಸೂತ ಶಿವಪಾರ್ವತಿಯ. ಸುತಗಜ ಮುಖವೀರ ಷಡ್ಮುಖ ಷಣ್ಮುಖ ನಂದಿ ಸತಿ ಪಾರ್ವತಿ ಭಾಗೀರಥಿ ಪ್ರಿಯನಿಗೆ ಶಚಿ ಬೆಳಗಿದಳು ಆರತಿಯ ಮನದಿ ಸ್ತುತಿಸೂತ ಶಿವಪಾರ್ವತಿಯ, ಸ್ತುತಿಸೂತ ಶಿವಪಾರ್ವತಿಯ. ನಂದಿ ವಾಹನ ನಾಗಾಭರಣ ದಿವ್ಯ ಚಂದ್ರ ಸೂರ್ಯ ಜಾತ್ಯ ಕಿರಣ ಕುಂಜರ ವ್ಯಾಘ್ರ ಚರ್ಮಾಂಬರ ಭೂಷಣ ನಂಜುಂಡಲಿಂಗ ಸರ್ವಾಂಗ ಭಸ್ಮಗಳಿಂದ ಶಚಿ ಬೆಳಗಿದಳು ಆರತಿಯ ಮನದಿ ಸ್ತುತಿಸೂತ ಶಿವಪಾರ್ವತಿಯ, ಸ್ತುತಿಸೂತ ಶಿವಪಾರ್ವತಿಯ. ಗಿರಿರಾಜ ನರಸಿ ಕುಮಾರಿ ಅಂಬ ಗಿರಿಜಾ ಕಾತ್ಯಾಯಿನಿ ಗೌರಿ. ಗಿರಿರಾಜ ನರಸಿ ಕುಮಾರಿ ಅಂಬ ಗಿರಿಜಾ ಕಾತ್ಯಾಯಿನಿ ಗೌರಿ. ಪರಮಾರ್ಥ ಶರೀರೆ ಪರಮ ಮಂಗಳಕಾರ್ಯ ಶರಧಿ ಗುಣ ಗಂಭೀರೆ ಶಂಕರಿ ಶರಣೆಂಬೆ ಶಚಿ ಬೆಳಗಿದಳು ಆರತಿಯ ಮನದಿ ಸ್ತುತಿಸೂತ ಶಿವಪಾರ್ವತಿಯ, ಸ್ತುತಿಸೂತ ಶಿವಪಾರ್ವತಿಯ. ಸುತಗಜ ಮುಖವೀರ ಷಡ್ಮುಖ ಷಣ್ಮುಖ ನಂದಿ ಸತಿ ಪಾರ್ವತಿ ಭಾಗೀರಥಿ ಪ್ರಿಯನಿಗೆ ಶಚಿ ಬೆಳಗಿದಳು ಆರತಿಯ ಮನದಿ ಸ್ತುತಿಸೂತ ಶಿವಪಾರ್ವತಿಯ, ಸ್ತುತಿಸೂತ ಶಿವಪಾರ್ವತಿಯ, ಸ್ತುತಿಸೂತ ಶಿವಪಾರ್ವತಿಯ.